ಇಷ್ಟ ಕೇಳೋದು.
ಅವ್ನ್ ಕರ್ಸ್ಬೇಕು, ಅವಳಿಗೆ ನ್ಯಾಯ ಸಿಗ್ಬೇಕು, ಅವನು ನಮ್ ಮುಂದೆ ಸಾಯ್ಬೇಕು, ಇಲ್ಲ ಅವನಿಗೆ ಇದಾಗಬೇಕು.
ಹ್ಞೂ ಸರ್. ಮದ್ವೆ ಆಗ್ತೀನಿ ಅಂತ ನಂಬಿಸಿ ಇವಾಗ ಮೋಸ ಮಾಡಿ ಹೋಗಿದ್ದಾನೆ. ನಮ್ಮ ಅಕ್ಕನಿಗೆ ಅವನೇ ತಾಳಿ ಕಟ್ಬೇಕು, ಅವ್ರ ಇದ್ರಲ್ಲೇ ನಾವ್ ಹಾಕದ್ ಸರ್. ಅಲ್ಲಿವರೆಗೂ ನಾವು ನಮ್ಮನೆವರೆಗೂ ತರೋದಿಲ್ಲ. ಅವ್ನ್ ನ್ಯಾಯ ಕೊಡೋವರೆಗೂ ನಾವು ಏನ್ ಮಾಡ್ಬೇಕು ಅದನ್ನ ಮಾಡೋದಕ್ ಪ್ರಯತ್ನ ಪಡ್ತೀವಿ ಸರ್. ನಮ್ಮ ಅಕ್ಕನಿಗೆ ನ್ಯಾಯ ಬೇಕು, ನ್ಯಾಯ ಬೇಕು ಅಷ್ಟೇ ಸರ್.
ನಮ್ಮ ಹುಡ್ಗಿಗ್ ನ್ಯಾಯ ಸಿಗ್ಬೇಕು, ನಮ್ ಹುಡ್ಗಿಗ್ ನ್ಯಾಯ ಬೇಕಷ್ಟೇ. ಏನಾರ ಆಗ್ಲಿ ಅವನಿಗೆ ಆಗಿ ಇನ್ನೊಂದ್ ಹೆಣ್ಮಗ್ಳಿಗ್ ಆಗ್ಬಾರ್ದು. ಇವತ್ ನಮ್ ಹುಡ್ಗಿಯಾಗಿದ್ ಇನ್ನೊಂದ್ ಹುಡ್ಗಿಗಾದ್ರೆ
ಹ್ಮ್ ಸರ್, ನಾನ್ ಹೇಳೋದಿಷ್ಟೇ ಸರ್, ನಮ್ಮ ಅಕ್ಕಂಗಾಗಿದ್ದ ಅನ್ಯಾಯ ಯಾವ ಹೆಣ್ಮಕ್ಳಿಗೂ ಆಗ್ಬಾರ್ದು. ಇನ್ನೊಂದ್ ಹೆಣ್ಮಕ್ಳನ್ ಮಾತಾಡ್ಸ್ಬೇಕಾದ್ರೆ ಹುಡ್ಗುರು ಎದ್ರುಕೋಬೇಕು, ಆ ತರ ಮಾಡ್ಬೇಕಾ ನನ್ ಮಗಂಗೆ. ಇಷ್ಟೇ ಸರ್ ನಾನು ಹೇಳೋದು. ಊರಲ್ಲಿ ಸಿಕ್ಕಿದ್ರೆ ಮಾತ್ರ ಸರ್, ನಾವಂತೂ ನಮ್ ಫ್ಯಾಮಿಲಿಯವರೆಲ್ಲ ಸೇರ್ಕೊಂಡು ಅವ್ನಿಗೆ ಚಪ್ಪಲಿ ಹಾರ ಹಾಕಿ ರೋಡ್ ರೋಡಲ್ಲಿ ಮೆಟ್ಟು ತಗೊಂಡು ಮೆರವಣಿಗೆ ಮಾಡೋದಂತೂ ನಿಜ ಸರ್. ಅವನು ತುಂ ಅವ್ನ್ ಮುಖ ಕೊಚ್ಚಾಕ್ಬೇಕು ಸರ್. ನಮ್ಮ ಅಕ್ಕನ್ ಮುಖ ಹಂಗ್ ಮಾಡಿದಾನೆ, ಅವ್ನ್ ಮುಖ ಯಾರು ನೋಡ್ಬಾರ್ದು. ಮುಖ ಮುಖನೇ ಕೊಚ್ ಕೊಚ್ಚಿ ನಡು ರಸ್ತೆಲಿ ಬಿಸಾಕ್ಬೇಕು ಸರ್. ಹದ್ದುಗಳೆಲ್ಲ ಕೊಚ್ಕೊಂಡ್ ತಿನ್ಬೇಕು ಅವನನ್ನ.
ಓಕೆ ಅಮ್ಮ.
ಎನ್ ಸಿ ಸಿ ಸ್ಟೂಡೆಂಟ್ ಆಗಿ ಎಲ್ಲ ಸರ್ ತುಂಬಾ ಧೈರ್ಯ ಇತ್ತು ಅವಳಿಗೆ, ಆದ್ರೂನು ಅವ್ನು ಹಂಗ್ ಮಾಡಿದಾನೆ ಸರ್. ಮತ್ತೆ ಸರ್ ಇವಾಗ ಅವರಿಬ್ರು ಕಾಣಿಸ್ತಿಲ್ಲ ಸರ್. ಆ ಹುಡ್ಗ ಹೇಳ್ದ ಸರ್ ಪೊಲೀಸ್ ಸ್ಟೇಷನ್ ಅಲ್ಲಿ ವಿಷ ಕುಡ್ದಿದೀವಿ ಅಂತ ಅಂದ್ಬಿಟ್ಟು. ವಿಷ ಕುಡ್ದವ್ರು ಹೆಂಗ್ ಮಾತಾಡ್ತಾರೆ ಸರ್? ಅಲ್ಲೇ ಅವರು ಪೊಲೀಸವರು ವಿಚಾರಣೆ ಮಾಡ್ಬೇಕಿತ್ತು, ಆದ್ರೂ ಅವಾಗ್ಲೂ ಅಲ್ಲಿ ವಿಚಾರಣೆ ಮಾಡಿಲ್ಲ. ಆ, ಮತ್ತೆ ಬಾಡಿ ಸಿಕ್ಕಾಗೂ ಅವರು ಎಸ್ಕೇಪ್ ಆಗಿದಾರಂತೆ ಸರ್. ಅವ್ರು ಅಲ್ಲಿವರೆಗೂ ಪೊಲೀಸ್ ಅವ್ರು ಏನ್ ಮಾಡ್ತಿದ್ರು ಸರ್? ನಾನು ಇಷ್ಟೇ ಕೇಳೋದು, ಪೊಲೀಸ್ ಅವ್ರು ಏನ್ ಮಾಡ್ತಿದ್ದಾರೆ ಅಂತ ಸರ್.
ಅವನೇನೋ ಸಾಯೋದಾಗಿದ್ದು
ಅವನಿಗೆ ಎಂ ಎಲ್ ಸಪೋರ್ಟ್ ತುಂಬಾ ಇದೆ ಸರ್. ರಾಜಕೀಯ ವ್ಯಕ್ತಿಗಳು ತಗೊಂಡು ಇವಾಗ ನಾನು ನಾನ್ ಸೇಫ್ ಆಗ್ಬೋದು ಅನ್ನೋ ಧೈರ್ಯದ ಮೇಲೆ ಇದ್ದಾರೆ. ನಮಗ್ ನ್ಯಾಯ ಬೇಕು ಸರ್ ಅಷ್ಟೇ. ನ್ಯಾಯ ಕೊಡ್ಸೋವರೆಗೂ ನಾವು ಸುಮ್ನೆ ಬಿಡಲ್ಲ ಸರ್.
ಅವ್ನ್ ಬೀಳ್ತೀನಿ ಅಂದಾಗಿದ್ರೆ ಚಾನಲ್ಗೆ ಬೀಳ್ಬೇಕಾಯ್ತು, ನಮ್ಮ ಹುಡ್ಗಿ ನ್ಯಾಯ ಸಿಗ್ಬೇಕಾಯ್ತು. ಅವ್ನ ಅಂತೆಲ್ಲ ನಾಟಕ ಆಡ್ಕೊಂಡು ವಿಷಯ ಕೊಡ್ದೆ ಅದ್ ಮಾಡ್ದೆ ಅವೆಲ್ಲ ಸಾಯ್ತಾರ ಅದಲ್ಲೆಲ್ಲ. ಅವ್ನ್ ಬೀಳೋದಾಗಿದ್ರೆ ಅವ್ಳು ಅವಳ ಹಿಂದೆನೆ ಬೀಳ್ಬೇಕಾಯ್ತು, ಅವಾಗ ಅವಳಿಗೊಂದ್ ನ್ಯಾಯ ಸಿಗೋದು. ಅದು ಬಿಟ್ಟು ಇಲ್ಲಿ ಬಂದ್ ನಾಟಕ ಆಡ್ಬಿಟ್ಟು.
ಹುಡ್ಗ ಅವ್ರ ಅಪ್ಪ ಮತ್ತೆ ಹುಡ್ಗ ಸೇರ್ಕೊಂಡು ಓಡೋಗೋವರೆಗೂ ಪೊಲೀಸ್ ಅವ್ರು ಏನ್ ಮಾಡ್ತಿದ್ರು ಸರ್? ನಾನು ಇಷ್ಟೇ ಕೇಳೋದು, ಪೊಲೀಸ್ ಅವ್ರು ಏನ್